Commitment is a promise made to yourself. ಏನಾರ ಆಗಲಿ ಮಾಡವ ಅಂತ. ಯಾಕಂದ್ರೆ ನಿನಗೊಂದು ಕ್ಲಾರಿಟಿ ಇತ್ತು, ಚಾಯ್ಸ್ ಮಾಡಿದಿ, ಈಗ ಕಮಿಟೆಡ್ ಆಗಬೇಕು. What is your commitment? Commitment your decisions and actions. Come what, I am going to be this. ಗೊತ್ತಾಯ್ತಾ? ಏನಾರ ಆಗಲಿ ಇದು ಮಾಡುದ ಅಂತ ಹೇಳಿ ಟೈಪ್ ಮಾಡ್ರಿ ಕಮೆಂಟ್ ಬಾಕ್ಸ್ನಾಗ, ಸರ್ ಕಮ್ what, ಇಲ್ಲ ಏನಾರ ಆಗಲಿ ಸರ್, ನಾ ಇದು ಆಗವ, ನಾ ಏನಾರ ಆಗಲಿ ನಾ ಬಿಸ್ನೆಸ್ ಮ್ಯಾನ್ ಆಗವ, ಏನಾರ ಆಗಲಿ ನಾ ಒಳ್ಳೆ ಟೀಚರ್ ಆಗವ, ಏನಾರ ಆಗಲಿ ನಾ ಗೌರ್ಮೆಂಟ್ ಜಾಬ್ ತಗೊಳವ, ರೈಟ್? You need to ಏನಾರ ಆಗಲಿ ಅನ್ನಕ್ಕೆ ಒಂದು ಧೈರ್ಯ ಬೇಕಲ್ಲ. ಏ ಏನಾರ ಆಗಲಿ ಅಂದ್ರೆ ನೋ, ನಿನ್ನ ಫ್ರೆಂಡ್ಸ್ ಎಲ್ಲ ದೂರ ಹೋಗ್ತಾರೆ, ಹೋಲಿ. Can you understand? ನಿನ್ನ ನೀನೇ ಮರ್ತು ಬಿಡ್ತಿ. Very good sir, no problem, but ಇದು ಆಗುದ? ಏ ಈ ಟೈಪ್ ಹುಚ್ಚಿಡಿಬೇಕು ಗೆಳೆಯರೆ. ಅವಾಗ you just see like beautiful life manifest. ಇದಕ್ಕೆ ಬೇರೆ ದಾರಿ ಇಲ್ಲ. ಇದಕ್ಕೆ ಭಾಳ ಶಾನೆ ಇರಬೇಕು, ದೊಡ್ಡ ಆಗರ್ಭ ಶ್ರೀಮಂತರ ಮನೆಯಲ್ಲಿ ಹುಟ್ಟಬೇಕು, ನಿನ್ನ ಬ್ಯಾಕ್ಗ್ರೌಂಡ್ ಭಾರಿ ಇರಬೇಕು, ರೈಟ್? ನಿನ್ಗೊಬ್ಬ ಗಾಡ್ ಫಾದರ್ ಇರಬೇಕು, ಗಾಡ್ ಮದರ್ ಇರಬೇಕು. ಇವೆಲ್ಲ ಸುಳ್ಳು ಸರ್. ನೀ ಯಾವಾಗ ಅದನ್ನು ಪೂರಾ ನಿನ್ನೊಳಗನೆ ಒಳಗೆ ಹಾಕೋತಿ, ಸ್ವಾಮೀಜಿ ಹೇಳ್ದಂಗೆ take up one idea, make that idea your life, think of it, dream of it, let every cell of your body like ಅದ್ರ ಬಗ್ಗೆನೇ ವಿಚಾರ ಮಾಡಬೇಕು. ನರ್ವ್ ಆಫ್ your brain ಅದು ಹಂಗೆ ಇರ್ಬೇಕು, ಎಲ್ಲ ನಿಂದೆ, ಅದು ಪೂರಾ ಅದ್ರೊಳಗನೆ ಮುಳುಗ್ಬೇಕಂತ ಹೆಂಗೆ ಹೇಳಾರಲ್ಲ, ಅವಾಗ ಅದೊಂದೇ ಡೆಸ್ಟಿನೇಷನ್ ಇರ್ಬೇಕು, ಅದನ್ನ ಒಂದು ಮಾಡ್ಬೇಕಂತ ಇರ್ಬೇಕು. ಅದು commitment. That is called focus. ಗೊತ್ತಾಯ್ತಾ? How to focus, ಅದು ಫೋಕಸ್ ಮಾಡ್ಬೇಕು, ಏಕಾಗ್ರತೆ ತರಬೇಕಲ್ಲ, ಅದು that is the biggest skill. ನಮ್ಮ ಆನ್ಲೈನ್ ಕ್ಲಾಸ್ನಲ್ಲಿ ಯಾವಾಗ ನಮ್ಮದು ಲೈವ್ ಕ್ಲಾಸಸ್ ಇರ್ತವೆ ಅಂದರೆ ವಿಡಿಯೋ ರೆಕಾರ್ಡೆಡ್ ವಿಡಿಯೋಸ್ ನೋಡ್ತಾ ಇರ್ತಾರೆ. ಆಮ್ಯಾಗ ನಂದು ಯಾವಾಗ ಲೈವ್ ಕ್ಲಾಸ್ ಇರುತ್ತೆ, ಅವ್ರು ತಮ್ಮ ಎಕ್ಸ್ಪ್ರೆಷನ್ ಮಾಡ್ತಿರ್ತಾರೆ, ಸರ್ ನಾನು ಹಿಂಗೆ ಮಾಡಿದ್ದೆ ರೀ, ಹಂಗೆ ಮಾಡಿದೆ ಸರ್, ಹಿಂಗಾತ್ ಸರ್, ಹಂಗಾತ್ ಸರ್, ನಿನ್ನೆ ನಾ ಇಷ್ಟು ತಾಸು ಓದಿದ್ದೆ ರೀ, ನಾ ಆ್ಯಕ್ಚುಲಿ ಮೊದಲು ಅರ್ಧ ತಾಸು ಕುಂದ್ರಾಕೂ ತ್ರಾಸ ಆಗ್ತಿತ್ತು ಸರ್, ಈಗ 3 ತಾಸು ಕುಂದ್ರಾತೀನಿ ರೀ, 4 ತಾಸು ಕುಂದ್ರಾತೀನಿ ಸರ್. ನನ್ನ ಬಿಸ್ನೆಸ್ನಾಗ ನಮ್ಮ ಆಫೀಸ್ನಾಗ ಹೋಗಿ ನಾ ಒಟ್ಟ ಕುಂದಿರ್ತಿದ್ದಿಲ್ಲ ರೀ, ನಾನು ನನ್ನ ಚೇರ್ ಮ್ಯಾಗ ಕುಂದಿರ್ತಿದ್ದಿಲ್ಲ, ಬರೇ ಅಡ್ಡಾಡ್ಕೊಂತಿರ್ತಿದ್ದೆ, ಅದನ್ನೂ ಮಾಡ್ತಿದ್ದೆ ಇದನ್ನೂ ಮಾಡ್ತಿದ್ದೆ. ಈಗ ನಿಮ್ಮ ಕ್ಲಾಸ್ ಆದ್ಮ್ಯಾಗ ಅದೊಂದು ಟಾಪಿಕ್ ನಾ ತಿಳ್ಕೊಂಡ್ಮ್ಯಾಗ ಕಂಟಿನ್ಯೂಸ್ ಆಗಿ ಕುಂದ್ರಾತೀನಿ ಸರ್, ಕುಂತ ಲಕ್ಷ ಕೊಡಾತೀನಿ ಸರ್. ನನ್ನ ಜಾಬ್ನ್ಯಾಗ ಮೊದಲೇ ನಾ ಏನೇನೋ ಎಲ್ಲರೂ ಹೇಳಿದ ಕೆಲಸ ಮಾಡ್ತಿದ್ದೆ, ಬಟ್ ಈಗ ನಾ ಫೋಕಸ್ ಆಗ್ತೀನಿ ರೀ, ನಮ್ಮ ಬಾಸ್ ರೆಕಗ್ನೈಸ್ ಮಾಡತ್ತಾನೆ, ನಮ್ಮ ಪ್ರಮೋಷನ್ಸ್ ಆಗ್ತಾವ ಸರ್. ತಂದೆ ತಾಯಿ ಹೇಳ್ತಾರೆ, ಇಲ್ಲ ಸರ್ ನಮ್ಮ ಮಕ್ಕಳ ಕಡೆ ಲಕ್ಷ್ಯ ಕೊಟ್ಟಿದ್ದಿಲ್ಲ, ಬಟ್ ಈಗ ನಾ ಲಕ್ಷ್ಯ ಕೊಡತ್ತೀನಿ ಅಂದ್ರೆ ಫೋಕಸ್ ಕೊಡತ್ತೀನಿ, ಅವರು ನನ್ನ ಕಡೆ ಫೋಕಸ್ ಕೊಡ್ತಾರೆ, ಭಾಳ ಮನೆಯಲ್ಲಿ ಪ್ರೀತಿ ವಿಶ್ವಾಸ ಚಾಲು ಆಗೈತಿ. This is all the feedback from the students who are studying online course focus ಮೇಲೆ ಮತ್ತು my child course ಮೇಲೆ. My child is for parenting, ಹೌದಾ? ಇವೆರಡು ಕೋರ್ಸ್ನಲ್ಲಿ ಎಷ್ಟೋ ಚೆನ್ನಾಗಿ ನಂಗೆ ಎಷ್ಟು ಖುಷಿ ಆಗುತ್ತೆ ಒಳಗಡೆ. ಏನಾಗ್ತಾ ಇದೆ ಸರ್ ಆ್ಯಕ್ಚುಲಿ, ಅದರಲ್ಲಿ ಏನು ಬದಲಾವಣೆ ಆಗ್ತಿದೆ ಅಂತ ಮಹೇಶ್ ನಾನು ಕೇಳಿದೆ ಅಂದರೆ ನೀವು, right, it is only they are becoming committed. ಏನು ಡಿಸಿಷನ್ ಮಾಡಿದ್ದಾರೆ ಅದಕ್ಕೆ ಕಮಿಟೆಡ್ ಆಗ್ತಾರೆ, ಅದಕ್ಕೆ ಟೂಲ್ಸು ಟೆಕ್ನಿಕ್ಸು ನಾ ಕೊಡ್ತಾ ಹೋಗ್ತಾ ಇದ್ದೇನೆ. That is a course.
ಗೊತ್ತಾಯ್ತಾ ಗೆಳೆಯರೆ? So please understand, it is a commitment that makes a difference. Can you understand? It's a commitment. So ನಿಮ್ಗೆ ನೀವೇ ಈಗ ಪ್ರಶ್ನೆ ಹಾಕ್ಕೊಳ್ಳಿ, what is that one thing you are committed about? ಯಾವ ಒಂದು ವಿಷಯದಲ್ಲಿ ನಿನ್ನ ಕಮಿಟ್ಮೆಂಟ್ ಇದೆ? ಯಾವ ಒಂದು ವಿಷಯ ನಿನಗಿಂತ ದೊಡ್ಡದಾಗಿದೆ? ಯಾವ ವಿಷಯದಲ್ಲಿ ನೀ ಸಂಪೂರ್ಣವಾಗಿ ತೊಡ್ಕೊಂಡಿದ್ದೀಯಾ? ಯಾವ ವಿಷಯ ನಿನಗೆ ಮಕ್ಕಳಕ್ಕೂ ಬಿಡೋದಿಲ್ಲ? ಯಾವ ವಿಷಯ ನೀ 24/7 ಅದನ್ನೇ ವಿಚಾರ ಮಾಡ್ತಾ ಇರ್ತೀಯಾ? ಯಾವ ವಿಷಯ ಅದು? ಇಲ್ಲ ಸರ್, ಯಾವುದು ಒಂದು ವಿಷಯ ಇಲ್ಲ ಸರ್, ಎಷ್ಟೋ ವಿಷಯಗಳು. Then ನಿನ್ನ ಎನರ್ಜಿ ಡಿಸ್ಟ್ರಾಕ್ಟ್ ಆಗಿದೆ ಗೆಳೆಯ. You can become excellent businessman, excellent job holder, excellent competitive exam student. ನೀ ಚಲೋ ಆಗ್ಬೋದು, ಬಟ್ ನಿನ್ನ ಫೋಕಸ್ ಒಂದು ಕಡೆ ಆಗ್ಬಾರ್ದು, ಎನರ್ಜಿ ಒಂದು ಕಡೆ ಹಾಕಾಕತ್ತಿಲ್ಲ. ಆ ಎನರ್ಜಿ ಹಾಕೋದ್ರ ಬಗ್ಗೆ ಚಿಂತನೆ ಮಾಡು, ಗೊತ್ತೇನ? Then it is called commitment. Sir ಈಗ ಏನು ಮಾಡೋದು ಸರ್, ನಾನೆಲ್ಲ ಮಾಡಿದ್ದೇನೆ ನಿಜ, ಏನು ಮಾಡೇನಿ, ಬಟ್ ನನ್ನ ಚಾಯ್ಸ್ ಕರೆಕ್ಟ್ ಐತಿಲ್ರಿ, ಅದೇ ಡೌಟ್ ಬರತೈತಿ. ಚಾಯ್ಸ್ ಕರೆಕ್ಟ್ ಸರ್, ನಾ ಚಾಯ್ಸ್ ಮಾಡೋಕೆ ಬರ್ಲಿಲ್ಲ ರೀ, ಅದು ನಾನು ಗೌರ್ಮೆಂಟ್ ಎಕ್ಸಾಮ್ ಬರೀಲೋ ಬಿಡ್ಲೋ, ನಾ ಕಮೆಂಟ್ಸ್ ನೋಡಾತೀನಿಲ್ಲ, ಬರೀಲೋ ಬಿಡ್ಲೋ ಸರ್, ನೀವು ಹೇಳೋದು ಕರೆಕ್ಟ್ ರೀ, ಬಟ್ ನಾ ಈಗ ಸದ್ಯ ಏನು ಮಾಡಲಿ? ರೈಟ್, ಚಾಯ್ಸ್ ಮಾಡಿ ಮೊದಲು, ಅದು ಕರೆಕ್ಟ್ ಇರಲಿ ತಪ್ಪಿರಲಿ, ಏನು ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ. ಗೊತ್ತಾಯ್ತಾ? ಅಲ್ಲಿ ಒಬ್ಬ ಎಕ್ಸಾಂಪಲ್ ಕೊಡ್ತೀನಿ ಒಂದು, ನಿಮ್ಗೆಲ್ಲರೂ ಗೊತ್ತಿದ್ದ ಮನುಷ್ಯನೇ ಅವನು, ಬಟ್ ಅವನು ಎಕ್ಸಾಂಪಲ್ ಕೊಟ್ಟಾಗ then you will know like ನೀ ಇವನ್ ರಾಂಗ್ ಚಾಯ್ಸ್ ಮಾಡಿದ್ರು you will reach somewhere. ಗೊತ್ತಾಯ್ತಾ? ಯಾಕಂದರೆ ಅಲ್ಲಿ result is not important, Shrikrishna ಹೇಳಿದ್ದು ಪ್ರೊಸೆಸ್ is important. ಗೊತ್ತಾಯ್ತು? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ let us understand what is the choice that we make and if the choice is wrong what should be done. Choice ತಪ್ಪಾಗಿ ಬಿಟ್ಟಿದ್ರೆ ಏನು ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೆ ಯಾವ ವಿಷಯದಲ್ಲಿ ನಿಮ್ಮನ್ನೇ, ನಿಮ್ಮ ಸರ್ವಸ್ವವನ್ನೇ ತೊಡಗಿಸಿದಿರಾ, ನಿನಗಿಂತ ದೊಡ್ಡದಾಗಿದೆ, ಅದನ್ನು ಚಿಂತನೆ ಮಾಡು. ಚಿಂತೆ ಮಾಡಬೇಡ, ಚಿಂತನೆ ಮಾಡು, ಎಲ್ಲದಕ್ಕೂ ದಾರಿ ಇದೆ. ಇಲ್ಲ ಸರ್ ನಾನು ಲೇಟ್ ಆಯ್ತು ಸರ್, ಕೆಲವೊಬ್ರು ನೀವೆಲ್ಲ ಕಮೆಂಟ್ಸ್ ಕಳಿಸ್ತಾ ಇದ್ದೀರಾ, ಸರ್ ನೀವು ಮೊದಲ ಒಂದು ವರ್ಷ ಮೊದಲ ಸಿಗ್ಬೇಕಿತ್ರಿ, 2 ವರ್ಷ ಮೊದಲ ಸಿಗ್ಬೇಕಿತ್ರಿ, 4 ವರ್ಷ ನಂದು ಹೋಗೈತಿ, ಏನೂ ಹೋಗಿಲ್ಲ. Start today, I am with you. Clear? Okay, so wrong choice ಆದರೆ ಏನು ಮಾಡಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಬಟ್ ಫಸ್ಟ್ ಈಗ ನೀ ಅದು ಕಮಿಟೆಡ್ ಅದೀಯಾ? ಕಮಿಟ್ಮೆಂಟ್ ಅಂದರೆ ಏನು? ಕಮಿಟ್ಮೆಂಟ್ ಅಂದರೆ honesty, sincerity and a promise to self. ನನಗೆ ನಾನೇ ಪ್ರಾಮಿಸ್ ಮಾಡ್ಕೊಳ್ಳೋದು, ನನಗಿಂತ ದೊಡ್ಡದಿರ್ಬೇಕದು, ಅದರಲ್ಲಿ ಅಷ್ಟು ಮುಳುಗಿರಬೇಕು, ಅದೇ ನನ್ನ ಸರ್ವಸ್ವ ಆಗಬೇಕು. ಅದ್ರ ಬಗ್ಗೆ ಕನಸು ಕಾಣಬೇಕು, ಅದ್ರ ಬಗ್ಗೆ ವಿಚಾರ ಮಾಡಬೇಕು, ಪ್ರತಿಯೊಂದು cell in the body and the brain ಎಲ್ಲನೂ ಅದ್ರ ಬಗ್ಗೆನೇ ಡೆಡಿಕೇಟ್ ಆಗಬೇಕು. ಅದ್ರ ಸಲುವಾಗಿ ಏನಾದರೂ ಸ್ಯಾಕ್ರಿಫೈಸ್ ಮಾಡ್ಲಿಕ್ಕೆ ರೆಡಿ ಇರಬೇಕು. ಇಷ್ಟು ಗೊತ್ತಾಗ್ಬಿಟ್ರೆ that is commitment. ಅದು ಯಾವ ವಿಷಯ ಹುಡ್ಕಾಡಿ ಕಮೆಂಟ್ ಬಾಕ್ಸ್ನಲ್ಲಿ. ಓಕೆ ಸರ್ ನಂದು ಇದು ಕಮಿಟ್ಮೆಂಟ್ ಅಂತ ಬರೀರಿ, ಸುಮ್ಮನೆ ಡಿಕ್ಲೇರ್ ಮಾಡಿ.
ಅದಕ್ಕೂ ಧೈರ್ಯ ಬೇಕು. Let me see how many people will comment. Okay, so thank you so much. Love you all. Take care. Go for the next video. Don't miss it. This is a series. Don't miss it. ಆಮೇಲೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, so that they also get benefited out of it. ಗೊತ್ತಾಯ್ತಾ? Right. Thank you so much.